YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಪ್ರತಿನಿತ್ಯ ನಿಮ್ಮ ಮನೆ ಮುಂದೆ ಬಂದು ಬೆಲ್ ಬಾರಿಸಿ ಕಸ ಸಂಗ್ರಹಿಸುತ್ತಿದ್ದ ಪೌರ ಕಾರ್ಮಿಕರಿಗೀಗ ವಿಮಾನ ಪ್ರಯಾಣದ ಭಾಗ್ಯ ಬಂದಿದೆ. ಹೌದು, ರಾಜ್ಯದ ಪೌರ ಕಾರ್ಮಿಕರಿಗೆ ಇದೀಗ ರಾಜ್ಯ ಸರ್ಕಾರ ವಿದೇಶ ಪ್ರವಾಸ ಭಾಗ್ಯವನ್ನು ಕಲ್ಪಿಸಿದೆ. ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಸುಮಾರು 1,000 ಪೌರ ಕಾರ್ಮಿಕರಿಗೆ ಸಿಂಗಾಪುರ್ ಪ್ರವಾಸ ಭಾಗ್ಯ ನೀಡಲಾಗ್ತಾ ಇದೆ. ಈಗಾಗಲೇ ಮೊದಲ ಹಂತದ 40 ಮಂದಿ ಸಿಂಗಾಪುರ್ ಪ್ರವಾಸ ಮುಗಿಸಿ ಬಂದಿದ್ದಾರೆ. ಇವತ್ತು ಎರಡನೇ ತಂಡದಿಂದ 42 ಪೌರ ಕಾರ್ಮಿಕರು ಸಿಂಗಾಪುರ್ ಪ್ರವಾಸ ಮಾಡಲಿದ್ದಾರೆ. ಪ್ರತಿಯೊಬ್ಬ ಪೌರ ಕಾರ್ಮಿಕರಿಗೂ 75,000 ರೂಪಾಯಿ ಖರ್ಚನ್ನು ಸರ್ಕಾರವೇ ಭರಿಸುತ್ತಿದೆ. ವಿದೇಶದಲ್ಲಿ ಸ್ವಚ್ಛತೆ ಹೇಗಿದೆ, ಮ್ಯಾನ್ ಹೋಲ್ ಹೇಗೆ ಕ್ಲೀನ್ ಮಾಡ್ತಾರೆ, ಯಾವೆಲ್ಲ ತಂತ್ರಜ್ಞಾನ ಬಳಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಸರ್ಕಾರ ಪೌರ ಕಾರ್ಮಿಕರಿಗೆ ವಿದೇಶದಲ್ಲಿ ಪರಿಚಯಿಸಲಿದ್ದಾರೆ. ಹಾಗಿದ್ರೆ ನಮ್ಮ ನಗರಗಳು ಸಿಂಗಾಪುರ್ನಂತೆ ಕ್ಲೀನ್ ಸಿಟಿ ಆಗುತ್ತಾ? ಕಾದ್ ನೋಡೋಣ. ವಿದೇಶ ಪ್ರವಾಸದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.